Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದುಬಿಟ್ಟು ಒಂದು ಓಲ್ಡ್ ಮಿಡಿ ಅಥವಾ ಸ್ಕರ್ಟ್ ಲಂಗ ಅಂತೀವಲ್ಲ, ಅದರಲ್ಲಿ ಗೌನ್ನ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಕಟ್ಟಿಂಗ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಕಟ್ಟಿಂಗ್ ವಿಡಿಯೋ ಹಾಕಿದ್ದೀನಿ ನೋಡಿ. ಎರಡು ಒಟ್ಟಿಗೆ ಹಾಕೋಣ ಅಂತ ಮಾಡಿದೆ, ಆದರೆ ಎರಡು ಲೆಂತಿ ಆಗಿಬಿಡ್ತು ವಿಡಿಯೋ, ಅದಕ್ಕೋಸ್ಕರ ಸಪ್ರೇಟಾಗಿ ಕಟ್ಟಿಂಗ್ ವಿಡಿಯೋ ಹಾಕಿದ್ದೀನಿ. ಇದು ಸ್ಟಿಚಿಂಗ್ ವಿಡಿಯೋ. ಮತ್ತು ಇದಕ್ಕೆ ಎಕ್ಸ್ಟ್ರಾ ನಾನು ಮೇಲ್ಗಡೆಗೆ ಬೇರೆ ಬ್ಲಾಕ್ದು ನೆಟ್ಟೆಡ್ ಬಟ್ಟೆ ತೊಗೊಂಡು ಮಾಡಿರುವಂಥದ್ದು ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಫಸ್ಟ್ಗೆ ನಾನು ಇದು ಲೈನಿಂಗ್ ಬಟ್ಟೆ ತೊಗೊಂಡಿದ್ದೀನಿ. ನೀವು ಲೈನಿಂಗ್ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅದು ಬಟ್ಟೆ ಮಂದ ಇದೆ ಬೇಡ ಅನ್ನೋರು ಲೈನಿಂಗ್ನ ಸ್ಕಿಪ್ ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್, ನಾನು ಲೈನಿಂಗ್ ತೊಗೊಂಡಿದ್ದೀನಿ. ಲೈನಿಂಗ್ ಹಾಕ್ಬಿಟ್ಟು ಅದನ್ನು ಕೆಳಗಡೆ ನೀಟಾಗಿ ಜಾಯಿಂಟಿಂಗ್ ಬರುತ್ತೆ, ಅದು ಜಾಯಿಂಟ್ ಮಾಡಿಕೊಂಡು ಒಂದು ಲೆವೆಲ್ ಕಟ್ ಮಾಡ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಅದು ಜಾಯಿಂಟ್ ಮಾಡುವಾಗ ನಾವು ಜಾಸ್ತಿ ಬಿಟ್ಟಿರ್ತೀವಿ ಬಟ್ಟೆ, ಆಮೇಲೆ ಮತ್ತೆ ಜಾಯಿಂಟಿಂಗ್ ಬರಬಾರ್ದು ಅನ್ನೋದಕ್ಕೋಸ್ಕರ ಅದು ಇವಾಗ ಇನ್ನೂ ಎರಡು ಪೀಸ್ ಇರುತ್ತಲ್ಲ, ಆ ಪೀಸ್ ಅಳತೆ ಕರೆಕ್ಟಾಗಿ ಅದನ್ನು ಕಟ್ ಮಾಡ್ಕೋಬೇಕು. ನೀಟಾಗಿ ಜಾಯಿಂಟ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಆಮೇಲೆ ಕಟ್ ಮಾಡ್ಕೊಂಡು ಆದಮೇಲೆ ಕೆಳಗಡೆ ಫೋಲ್ಡಿಂಗ್ ಇರುತ್ತಲ್ಲ, ಅದು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಅಂಚು ಅಂಚಿನ ಸೈಡ್ ಹೊಲ್ಕೊಬಿಡ್ಬೇಕು ಕೆಳಗಡೆ. ಎರಡು ಪೀಸನ್ನು ಅದೇ ರೀತಿಯೇ ಮಾಡ್ಕೋಬೇಕು. ಸೈಡನ್ನ ಹೊಲ್ಕೊಂಡಾದಮೇಲೆ ಮತ್ತು ಇವಾಗ ಏನಿರುತ್ತಲ್ಲ ಮಿಡ್ಡಿ, ಮಿಡ್ಡಿಗೆ ನ್ಯಾಚ್ ಹಾಕ್ಕೋಬೇಕು ಮಧ್ಯೆ ಕರೆಕ್ಟಾಗಿ. ಇವಾಗ ಲೈನಿಂಗ್ ಬಟ್ಟೆನೂ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಎರಡೂ ಒಟ್ಟಿಗೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಮಧ್ಯದಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ, ಅಲ್ಲಿ ಇಟ್ಕೊಂಡು ಒಂದು ಕಡೆಯಿಂದ ಸ್ಟಿಚ್ ಮಾಡಿ ಮತ್ತೆ ಒಟ್ಟಿನಲ್ಲಿ ನ್ಯಾಚ್ ಎರಡು ಒಂದೇ ತಾವಿರಬೇಕು, ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗದೆ ಇದ್ದಾಗೆ ಸ್ಟಿಚ್ ಮಾಡ್ಕೋಬೇಕು. ಓಕೆನಾ? ಆ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಆ ಥರನೇ ಎರಡು ಪೀಸನ್ನು ಅದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಮತ್ತು ಆಮೇಲೆ ಬಂದುಬಿಟ್ಟು ಮೇಲ್ಗಡೆ ಬಾಡಿ ಪಾರ್ಟ್ ಇರುತ್ತಲ್ಲ, ಅದನ್ನು ತೊಗೋಬೇಕು. ಅದಕ್ಕೆ ನಾನು ಬ್ಲ್ಯಾಕ್ ನೆಟ್ಟೆಡ್ ತೊಗೊಂಡಿದ್ದೀನಿ. ಬ್ಲ್ಯಾಕ್ ನೆಟ್ಟೆಡು ನೋಡಿ ಫ್ರೆಂಡ್ಸ್, ಈ ಥರ ಆದಮೇಲೆ ನಾನು ಹೇಳ್ದಾಗೆ ನ್ಯಾಚ್ ಹಾಕ್ಕೋಬೇಕು ಮಧ್ಯದಲ್ಲಿ. ಲಂಗನೂ ಮತ್ತು ಲೈನಿಂಗ್ ಬಟ್ಟೆ ಎರಡೂ ನ್ಯಾಚ್ ಹಾಕ್ಕೊಂಡು ಮಧ್ಯದಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಅದು ರೆಡಿ ಆಗುತ್ತೆ. ಅದನ್ನು ಸೈಡ್ಗೆ ಇಟ್ಬಿಟ್ಟು ಇವಾಗ ಮತ್ತೆ ಇದು ಬಾಡಿ ಪಾರ್ಟು ತೊಗೊಂಡಿದ್ದೀನಿ. ಇದಕ್ಕೆ ಲೈನಿಂಗೇ ಇನ್ಔಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಅದಕ್ಕೆ ಕಟ್ ಮಾಡಿದ್ದೀವಲ್ಲ ಪೀಸ್ ಇಟ್ಕೊಂಡು ನೀಟಾಗಿ ಅದ್ರ ಮೇಲೆ ಕಟ್ ಮಾಡ್ಕೋಬೇಕು. ಇದು ಲೈನಿಂಗ್ ಬಟ್ಟೆ, ಅದಕ್ಕೆ ಇನ್ನೌಟ್ ಒಳಗಡೆ ನಾವು ಟ್ರಾನ್ಸ್ಪರೆಂಟ್ ಕಾಣಿಸ್ಬೇಕು ಅಂದರೆ ಇದಕ್ಕೆ ಇನ್ನೌಟ್ ಮಾಡಿ ನಾವು ಎಮ್ಮಿಂಗು ಎಮ್ಮಿಂಗ್ ಪಟ್ಟಿ ಕೊಡಬೇಕಾಗುತ್ತೆ. ಅಂದರೆ ಎಮ್ಮಿಂಗ್ ಇಲ್ಲ, ಎಮ್ಮಿಂಗ್ ಪಟ್ಟಿ ಕೊಟ್ಟು ಸ್ಟಿಚ್ ಮಾಡ್ಕೊಂಬಿಡ್ಬೇಕು. ಆಮೇಲೆ ನಾವು ನೆಟ್ಟೆಡ್ ಮೇಲಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಅವಾಗ ಮೇಲ್ಗಡೆ ನಮಗೆ ಇದು ಟ್ರಾನ್ಸ್ಪರೆಂಟ್ ಕಾಣುತ್ತೆ, ಇದು ಡೀಪ್ ಮಾಡಿರ್ತೀವಲ್ಲ ಅದು ಅದರಲ್ಲಿ ಕಾಣಿಸುತ್ತೆ. ಹಾಗಾಗಿ ಇದಕ್ಕೆ ನಾವು ಇನ್ನೌಟ್ ಮಾಡಿ ಎಮ್ಮಿಂಗ್ ಪಟ್ಟಿ ಕೊಟ್ಬಿಟ್ರೆ ರೆಡಿ ಆಗುತ್ತೆ. ಓಕೆನಾ? ಹಿಂದೆ ಮುಂದೆ ಎರಡು ಒಂದೇ ಡಿಸೈನ್ ಮಾಡಿರೋದ್ರಿಂದ ಎರಡಕ್ಕೂ ಸೇಮ್ ಅದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ಫಸ್ಟ್ಗೆ ನಾವು ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ಇವಾಗ ಆಮೇಲೆ ನೆಟ್ಟೆಡ್ ಬಟ್ಟೆ ಮೇಲೆ ಇಟ್ಬಿಟ್ಟು ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು ಅಷ್ಟೇ. ಅದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕಾದ್ರೆ ಆಲ್ರೆಡಿ ಅದ್ರ ಮೊದಲು ಲೈನಿಂಗ್ ಪೀಸ್ ಕಟ್ ಮಾಡಿರ್ತೀವಲ್ಲ, ಆ ಪೀಸ್ ಇಟ್ಕೊಂಡಿರಬೇಕು. ಆ ಪೀಸ್ನ ಅದ್ರ ಮೇಲೆ ಇಟ್ಟು ಅಳತೆಗೆ ಆ ಕಡೆ ಈ ಕಡೆ ಪಿನ್ ಹಾಕ್ಕೊಂಬಿಡಿ. ಆಮೇಲೆ ಇದನ್ನಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ನಮಗೆ ಮೆಜರ್ಮೆಂಟು ಹೆಚ್ಚು ಕಮ್ಮಿ ಆಗೋದಿಲ್ಲ, ಕರೆಕ್ಟಾಗಿರುತ್ತೆ. ಓಕೆನಾ? ನಾನು ಇಟ್ಟು ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಇಟ್ಕೊಳ್ಳಿ. ಇವಾಗ ಏನಾಗುತ್ತೆ, ನಾವು ಇಟ್ಕೋಬೋದು, ಆದರೆ ಕನ್ಫ್ಯೂಸ್ ಆಗಬಾರ್ದು ಅಂತಲೇ ಅದೇ ಪೀಸ್ನ ಇಟ್ಬಿಟ್ಟು ಪಿನ್ ಹಾಕಿದ್ದೀನಿ. ಮತ್ತೆ ಇವಾಗ ಇದನ್ನಿಟ್ಟು ಹಾಗೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಈಗ ಏನಾಗುತ್ತೆ, ಕರೆಕ್ಟಾಗಿ ಬರುತ್ತೆ ನಮಗೆ ಮೆಜರ್ಮೆಂಟು, ಆ ಕಡೆ ಈ ಕಡೆ ಸ್ವಲ್ಪನೇ ಹೆಚ್ಚು ಕಮ್ಮಿ ಆಗೋಲ್ಲ.
ಪಿನ್ನಗಳು ಹಾಕಿರೋದ್ರಿಂದ. ಆಮೇಲೆ ಕಟ್ ಮಾಡಿರೋ ಪೀಸನ್ನು ಅಲ್ಲೇ ಇಟ್ಬಿಟ್ಟು ಸ್ಟಿಚ್ ಮಾ ಪಿನ್ ಹಾಕಿದ್ದೀನಿ. ಇವಾಗ ಇದನ್ನು ತುದಿಗೆ ಸ್ಟಿಚಿಂಗ್ ಹಾಕ್ಕೊಂಬಿಟ್ರೆ ನಮಗೆ ಮೇಲ್ಗಡೆ ಟ್ರಾನ್ಸ್ಪರೆಂಟ್ ಕಾಣಿಸುತ್ತೆ. ಓಕೆನಾ? ಇದೊಂಥರ ಟ್ರೆಂಡಿಂಗ್ ಚೆನ್ನಾಗಿರುತ್ತೆ. ಟ್ರಾನ್ಸ್ಪರೆಂಟಾಗಿ ನೆಟ್ಟೆಡ್ಗೆ ಈ ಥರ ಹಾಕಿದ್ರೆ ಲೈನಿಂಗ್ ಹಾಕ್ತಾನೆ ಸ್ಟಿಚಿಂಗ್ ಮಾಡೋದು ಒಂಥರ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇದೊಂಥರ ತುಂಬ ಟ್ರೆಂಡಿಂಗಲ್ಲಿದೆ. ಈ ಥರ ನೆಟ್ಟೆಡ್ ಬಟ್ಟೆಗೆಲ್ಲ ಈ ಥರ ಲೈನಿಂಗ್ ಬಟ್ಟೆ ಹಾಕ್ತಾನೆ ಸ್ಟಿಚ್ ಮಾಡೋದು ಒಂಥರ ಟ್ರೆಂಡಿಂಗ್ ಅದು. ಓಕೆನಾ? ಇವಾಗ ಈ ರೀತಿ ಬಂತು ನೋಡಿ. ಸುತ್ತ ಸ್ಟಿಚಿಂಗ್ ಆದಮೇಲೆ ಈ ರೀತಿ ಬಂತು. ಇವಾಗ ಸುತ್ತ ಸ್ಟಿಚಿಂಗ್ ಹಾಕೋಬೇಕು. ಇದೇ ರೀತಿ ಹಿಂದೆ ಪೀಸನ್ನು ಮುಂದೆ ಪೀಸ್ ಎರಡೂ ಸೇಮ್ ಇದೇ ರೀತಿ ರೆಡಿ ಮಾಡ್ಕೋಬೇಕು. ಇದು ರೆಡಿ ಮಾಡಾದಮೇಲೆ ಸ್ಲೀವ್ಸ್ ರೆಡಿ ಮಾಡ್ಕೋಬೇಕಾಗತ್ತೆ. ಸ್ಲೀವ್ಸ್ಗೆ ಇದು ಬಟ್ಟೆ ಸಾಕಾಗಿಲ್ಲ ಫ್ರೆಂಡ್ಸ್. ಬಟ್ಟೆ ಇದ್ದರೆ ಉದ್ದನೇ ಇಡಬೇಕು ಅಂತ ಅಂದ್ಕೊಂಡೆ. ಬಟ್ಟೆ ಕಮ್ಮಿ ಇದ್ದದ್ರಿಂದ ಏನು ಮಾಡಿದೆ, ಚಿಕ್ಕ ಸ್ಲೀವ್ಸ್ನೇ ಇಟ್ಟಿದ್ದೀನಿ. ನಿಮ್ಗೆ ಏನಾದರೂ ಬೇಕು ಅಂದರೆ ದೊಡ್ಡ ಪೀಸ್ ಇದ್ದರೆ ದೊಡ್ಡದಾಗಿ ಇಟ್ಕೊಳ್ಳಿ, ಪರವಾಗಿಲ್ಲ. ಅದು ಬಟ್ಟೆ ಕಮ್ಮಿ ಇರೋದ್ರಿಂದ ನೆಟ್ಟೆಡ್ ಬಟ್ಟೆ ಸ್ವಲ್ಪನೇ ಇತ್ತು, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ನಾನು ಚಿಕ್ಕದಾಗೆ ಇಟ್ಟಿದ್ದೀನಿ. ಓಕೆನಾ? ನಿಮ್ಗೆ ಬೇಕು ಅಂದರೆ ಬೇಕಾದ್ರೆ ಎಕ್ಸ್ಟ್ರಾ ಬಟ್ಟೆ ತಂದು ಇಟ್ಕೊಂಡು ದೊಡ್ಡದು ಸ್ಲೀವ್ಸ್ ಬೇಕು ಅಂದರೆ ಇಟ್ಕೋಬೋದು. ಹಾಗಾಗಿ ಇವಾಗ ಈ ರೀತಿ ಸ್ಟಿಚ್ ಮಾಡ್ಕೊಂಡಾಯಿತು. ಇವಾಗ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಹೇಳ್ದಂಗೆ ಹಿಂದೆ ಪೀಸು ಮುಂದೆ ಪೀಸು ಎರಡೂ ಹೀಗೆ ರೆಡಿ ಮಾಡ್ಕೊಳ್ಳಿ. ಆಮೇಲೆ ರೆಡಿ ಮಾಡ್ಕೊಂಡಾದ್ಮೇಲೆ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇದ್ರ ಕೆಳಗಡೆ ಅಟ್ಯಾಚ್ ಮಾಡ್ಕೋಬೇಕು. ಲಂಗ ಆಲ್ರೆಡಿ ಲೈನಿಂಗ್ ಎಲ್ಲ ಹಾಕಿ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಿಡ್ಡಿನ, ಅದನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಇದಕ್ಕೆ ಸೊ ಮತ್ತೆ ಡಾಟ್ ಇಟ್ಕೊಂಡ್ಬಿಡ್ಬೇಕು. ಎರಡು ಕಡೆನೂ ಹಿಡಿತೀನಿ ನಾನು ಡಾಟು. ನಾವು ಪ್ರಿನ್ಸ್ ಕಟ್ಟಲ್ಲೇನು ಕಟ್ ಮಾಡಿಲ್ವಲ್ಲ, ಹಾಗಾಗಿ ಡಾಟ್ ಇಟ್ಕೊಂಡ್ಬಿಡ್ಬೇಕು. ಡಾಟ್ ಹಿಡಿದ್ರೇ ಸಾಕು, ನೀಟಾಗಿ ಬರುತ್ತೆ, ಹಂಗೇನು ತೊಂದರೆ ಇಲ್ಲ. ಇಲ್ಲ ಪ್ರಿನ್ಸ್ ಕಟ್ಟೆ ಬೇಕು ಅನ್ನೋರು ಬೇಕು ಅಂದರೆ ಪ್ರಿನ್ಸ್ ಕಟ್ಟು ಮಾಡ್ಕೋಬೋದು. ಇದು ನೆಟ್ಟೆಡ್ ಆಗಿರೋದ್ರಿಂದ ಪ್ರಿನ್ಸ್ ಕಟ್ ಏನು ಬೇಡ ಅನ್ನಿಸ್ತು, ಮಾಮೂಲಿನೇ ಅದು ಸಾಕು ಅನ್ ಅಂದ್ಕೊಂಡೆ. ಮಾಮೂಲಿ ಈ ಥರ ಡಾಟ್ ಹಿಡ್ಕೊಂಡ್ರೆ ಸಾಕು. ಡಾಟ್ ಹಿಡ್ಕೊಂಡಾದಮೇಲೆ ನಾನು ಹೇಳ್ದಂಗೆ ಮಧ್ಯದಲ್ಲಿ ನ್ಯಾಚ್ ಹಾಕೊಂಡ್ಬಿಟ್ಟು ಮಿಡ್ಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಲೈನಿಂಗ್ ಎಲ್ಲ ಸ್ಟಿಚ್ ಮಾಡಿ ಆಲ್ರೆಡಿ, ಅದನ್ನು ಇದ್ರ ಮಧ್ಯ ನ್ಯಾಚ್ ಹಾಕೊಂಡ್ಬಿಟ್ಟು ಸ್ಟಿಚ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. ಓಕೆನಾ? ಇದು ರೆಡಿ ಆದಮೇಲೆ ಸ್ಲೀವ್ಸ್ ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ಈ ರೀತಿ ಬಂತು, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆಯಲ್ಲ. ಇವಾಗ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಇವಾಗ ಅದನ್ನು ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಮಿಡ್ಡಿ, ಅದನ್ನು ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋದು. ಓಕೆನಾ? ಈ ರೀತಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಇದನ್ನ ಸೈಡ್ಗೆ ಇಟ್ಬಿಡೋಣ. ಸ್ಲೀವ್ಸ್ ರೆಡಿ ಮಾಡ್ಕೋಬೇಕಾಗುತ್ತೆ. ಸ್ಲೀವ್ಸ್ಗೆ ನಾನು ಹೇಳ್ದಂಗೆ ಲೈನಿಂಗ್ ಬಟ್ಟೆ ಹಾಕಿಲ್ಲ, ಬರೀ ನೆಟ್ಟೆಡ್ ಹಾಗೇ ಕಟ್ ಮಾಡಿದ್ದೀನಿ. ಅದೇ ಹೇಳ್ದಾಗೆ ಬಟ್ಟೆ ಸಾಕಾಗಿಲ್ಲ, ಒಂದು ಐದು ಇಂಚ್ಗೆ ಇಟ್ಟಿದ್ದೀನಿ. ಬಟ್ಟೆ ಇದ್ದರೆ ನಾನು ಒಂಬತ್ತು ಇಂಚು ಇಲ್ಲ ಹತ್ತು ಇಂಚಿಗೆ ಇಡಬೇಕು ಅನ್ನೋ ಐಡಿಯಾ ಇತ್ತು. ಆ ಬಟ್ಟೆ ಸಾಕಾಗ್ದಿರೋ ಕಾರಣ ಒಂದು ಐದು ಇಂಚಿಗೆ ಇಟ್ಟಿದ್ದೀನಿ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಆದಮೇಲೆ ಮತ್ತೆ ಸ್ಟಿಚ್ ಮಾಡ್ಕೋಬೇಕು. ಸೈಡಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೋಬೇಕು. ಆಮೇಲೆ ಈ ರೀತಿ ಬಂತು ನೋಡಿ. ಈ ರೀತಿ ರೆಡಿ ಮಾಡಿಕೊಂಡ್ರೆ ತುಂಬ ಬ್ಯೂಟಿಫುಲ್ಲಾಗಿರುತ್ತೆ ಡ್ರೆಸ್ಸು. ಈ ರೀತಿ ಇವಾಗ ನಾನು ಸ್ಲೀವ್ಸ್ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ಲೀವ್ಸ್ ರೆಡಿ ಮಾಡ್ಕೊಂಡಾದಮೇಲೆ ಅಟ್ಯಾಚ್ ಮಾಡ್ಕೋಬೇಕು.
ಇದೇನು ಇದಕ್ಕೇನು ಲೈನಿಂಗ್ ಏನು ಹಾಕಿಲ್ವಲ್ಲ, ಕೆಳಗಡೆ ಫೋಲ್ಡ್ ಮಾಡಿಕೊಂಡ್ರೆ ಸಾಕು ಅಷ್ಟೇ. ಈ ರೀತಿ ನೀಟಾಗಿ ಸ್ಲೀವ್ಸ್ ರೆಡಿ ಮಾಡಿಕೊಂಡು ಸ್ಲೀವ್ ಜಾಯಿಂಟ್ ಮಾಡಿಕೊಂಡು ಮತ್ತು ಸೈಡ್ ಅಟ್ಯಾಚ್ ಮಾಡ್ಕೊಂಡು ಸೈಡಲ್ಲಿ ಆಲ್ರೆಡಿ ನಾವು ನ್ಯಾಚ್ ಹಾಕಿರ್ತೀವಲ್ಲ, ಆ ನ್ಯಾಚ್ ಕರೆಕ್ಟಾಗಿ ಸ್ಟಿಚಿಂಗ್ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಗೌನು ರೆಡಿ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಈ ಥರ ತುಂಬ ಬ್ಯೂಟಿಫುಲ್ಲಾಗಿ ಮಿಡಿಗಳು, ಲಂಗ, ಸ್ಕರ್ಟ್ ಇವೆಲ್ಲ ಉಳ್ಕೊಂಡು ಅಯ್ಯೋ ಹಾಕೊಳ್ಳೋಕ್ಕೂ ಆಗಲ್ಲ ಅಂದ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟಿರ್ತೀವಿ. ನಾನು ಎಷ್ಟೋ ದಿವಸದಿಂದ ಹಾಕ್ಬಿಟ್ಟಿದ್ದೆ ಇದನ್ನು. ಇವಾಗ ಅದಕ್ಕೇ ಮಿಡಿ ಥರ ಆದರೆ ಡೈಲಿ ಯೂಸ್ಗಾದರೂ ಹಾಕೋಬೋದಲ್ಲ ಅಂದ್ಬಿಟ್ಟು ರೆಡಿ ಮಾಡಿರೋದು. ಆ ಥರ ನಿಮಗೂ ಯಾವುದಾದ್ರೂ ಇದ್ದು ಅಯ್ಯೋ ಹಾಕೊಳ್ಳೋಕ್ಕೆ ಆಗೋದಿಲ್ಲ, ಬೋರ್ ಹಿಡ್ದೋಗಿರುತ್ತೆ ಅಂತ್ಯದಕ್ಕೆ ಈ ಥರ ಮೇಲ್ಗಡೆಗೆ ಒಂದು ಮೀಟ್ರ್ ಬಟ್ಟೆ ತಂದುಬಿಟ್ಟು ಮ್ಯಾಚಿಂಗ್ ಬಟ್ಟೆ ತಂದು ರೆಡಿ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ, ಡೈಲಿ ಯೂಸ್ಗೆ ಹಾಕ್ಕೋಬೋದು. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಈಗೆಲ್ಲ ಹೆಂಗೆ ಹೆಂಗೆ ಹೊಲಿತೀವೋ ಅದೇ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಆ ಥರ ರೆಡಿ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ನೋಡಿ ಈ ರೀತಿ. ಆಮೇಲೆ ಮೇಲ್ಗಡೆಗೆ ಎಮ್ಮಿಂಗ್ ಪಟ್ಟಿ ಕೊಡಬೇಕಾಗುತ್ತೆ, ಯಾಕೆಂದರೆ ಅದು ನೆಟ್ಟೆಡ್ ಇರುತ್ತಲ್ಲ, ಎರಡನ್ನೂ ಜಾಯಿಂಟ್ ಮಾಡಿಬಿಟ್ಟು ಅಲ್ಲಿ ಸುತ್ತ ಒಂದು ಎಮ್ಮಿಂಗ್ ಪಟ್ಟಿ ಕೊಟ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡಿಬಿಡೋದು ಅಷ್ಟೇ. ಅಲ್ಲಿ ಎಮ್ಮಿಂಗ್ ಏನು ಮಾಡಲ್ಲ, ಎಮ್ಮಿಂಗ್ ಪಟ್ಟಿ ಅಷ್ಟೇ ಅದು. ಆ ರೀತಿ ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಬಿಟ್ರೆ ನಮಗೆ ಏನಿಲ್ಲ, ಇದಕ್ಕೆ ಓಪನ್ನು ಉಕ್ಸು ಅದು ಇದು ಓಪನ್ ಇಡೋದು ಏನಿಲ್ಲ. ಮಾಮೂಲಿ ಹಿಂದೆ ಐದು ಇಂಚು ಮುಂದೆ ಐದು ಇಂಚಿಗೆ ಡೀಪ್ ಇಟ್ಟಿದ್ದೀನಿ ಅಷ್ಟೇ ಸಾಕು. ಅಷ್ಟರಲ್ಲೇ ನೀಟಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಆಮೇಲೆ ಈ ರೀತಿ ಆದಮೇಲೆ ನೋಡಿ ಈ ರೀತಿ ಬಂತು. ಇಷ್ಟೇ ಈ ಡಿಸೈನ್ ಆದಮೇಲೆ ಇವಾಗ ಸೈಡು ಜಾಯಿಂಟ್ ಮಾಡ್ಕೋಬೇಕು, ಸ್ಲೀವ್ ಅಟ್ಯಾಚ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ ಸ್ಲೀವ್ಸ್ನ. ಫಸ್ಟ್ ಈ ಥರ ನ್ಯಾಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಯಾವಾಗಲೂ ಈ ರೀತಿ ಇದೇ ರೀತಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಎಮ್ಮಿಂಗ್ ಪಟ್ಟಿ ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ನ್ಯಾಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೊಂಡು ಸ್ಟಿಚ್ ಮಾಡಿ ಮತ್ತೆ ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಡ್ಬೇಕು. ಎಮ್ಮಿಂಗ್ ಏನು ಮಾಡೋ ಅವಶ್ಯಕತೆ ಇಲ್ಲ. ನೀಟಾಗಿ ನಾನು ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಿದ್ದೀನಲ್ಲ, ಸೇಮ್ ಅದೇ ಥರ ಎಮ್ಮಿಂಗ್ ಪಟ್ಟಿನ ಎಮ್ಮಿಂಗ್ ಮಾಡ್ತೀವಿ ಕೈಯಲ್ಲಿ, ಇದರಲ್ಲಿ ಏನು ಸ್ಟಿಚಿಂಗ್ ಹಾಕ್ಬಿಡೋದು ಅಷ್ಟೇ ಅದಕ್ಕೆ. ಈ ಥರ ಆದಮೇಲೆ ಸ್ಲೀವ್ ಅಟ್ಯಾಚ್ ಮಾಡ್ಕೋಬೇಕು. ಮಾಮೂಲಿ ಸ್ಲೀವ್ ಶೋಲ್ಡರ್ ಮಧ್ಯೆ ಇಟ್ಕೊಂಡು ಈ ಕಡೆಯಿಂದ ಜಾಯಿಂಟ್ ಮಾಡಿ ಮತ್ತು ಆ ಕಡೆಯಿಂದ ಜಾಯಿಂಟ್ ಮಾಡಿ ರೆಡಿ ಮಾಡ್ಕೊಳ್ಳಿ. ಆಮೇಲೆ ಸ್ಲೀವ್ಸ್ ಎಲ್ಲ ಆದಮೇಲೆ ಸೈಡ್ ಜಾಯಿಂಟ್ ಮಾಡಬೇಕಾಗುತ್ತೆ. ಸೈಡ್ ಜಾಯಿಂಟ್ ಮಾಡಬೇಕಾದ್ರೆ ಸೊಂಟದ ಹತ್ರ ಕರೆಕ್ಟಾಗಿ ಎರಡು ನ್ಯಾಚ್ ಜಾಯಿಂಟ್ ಆಗೋ ಥರ ಸ್ಟಿ ಒಂದು ಪಿನ್ ಹಾಕ್ಕೊಳ್ಳಿ. ಕಂಕ್ಳ ಹತ್ರ ಒಂದು ಪಿನ್ ಹಾಕ್ಕೊಳ್ಳಿ. ಎರಡೂ ಜಾಯಿಂಟಿಂಗು ಕರೆಕ್ಟಾಗಿ ಬರಬೇಕು, ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗದೆ ಇದ್ದಂಗೆ ಒಂದು ಪಿನ್ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಅದೇನಾಗುತ್ತೆ, ಒಂದು ಪಾಯಿಂಟ್ ಮೇಲೆ ಕೆಳಗೆ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಅಲ್ಲಿ ಎರಡನ್ನೂ ಜಾಯಿಂಟ್ ಮಾಡಿ ಒಂದು ಪಿನ್ ಹಾಕ್ಕೊಳ್ಳಿ, ಗುಂಡು ಪಿನ್ನ. ಕಂಕ್ಳ ಹತ್ರನೂ ಅಷ್ಟೇ ಎರಡನ್ನೂ ಹಾಕ್ಕೊಂಡ್ರೆ ಆ ರೀತಿ ಬ್ಯೂಟಿಫುಲ್ಲಾಗಿ ರೆಡಿ ಆಗುತ್ತೆ. ಮತ್ತು ಹಂಗೆ ಹಾಕ್ಕೊಂಡಾದಮೇಲೆ ಸೈಡನ್ನ ಜಾಯಿಂಟ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಲೈನಿಂಗು ಮತ್ತು ಇದು ನಾನು ಎರಡು ಒಟ್ಟಿಗೆ ಸ್ಟಿಚ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಆ ಲೈನಿಂಗ್ ಬಟ್ಟೆ ಅಗಲ ಇದೆ ಆಲ್ರೆಡಿ, ಹಾಗಾಗಿ ನೀಟಾಗಿ ಸಪ್ರೇಟಾಗಿ ಏನು ಸ್ಟಿಚ್ ಮಾಡಿಲ್ಲ, ನಾನು ಎರಡು ಒಟ್ಟಿಗೆ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಸ್ಟಿಚಿಂಗ್ ಮಾಡಾದಮೇಲೆ ಈ ರೀತಿ ರೆಡಿ ಆಯಿತು ನೋಡಿ.
ಈ ಥರ ಬಂದಿದೆ ಇದು. ಒಂದು ನೆಟ್ಟೆಡ್ ತಗೊಂಡು ರೆಡಿ ಮಾಡಿರುವಂಥದ್ದು. ಇಷ್ಟು ಚೆನ್ನಾಗಿ ಬಂದಿದೆ. ನಿಮ್ಗೆ ಇದರಲ್ಲಿ ಯಾವ ಥರ ಬೇಕೋ ಆ ಥರ ಡಿಸೈನ್ ರೆಡಿ ಮಾಡ್ಕೋಬೋದು. ಇದೆ ಅಂತ ಏನಿಲ್ಲ, ನಾನು ಸುಮ್ಮನೆ ಸಿಂಪಲಾಗಿ ಜಾಸ್ತಿ ಡೀಪೆಲ್ಲ ಇಟ್ಕೊಂಡು ಇಲ್ವಾ ಗೊತ್ತಿಲ್ಲ, ಸ್ವಲ್ಪ ತೋರಿಸ್ತೀನಿ ರೀ. ನೋಡಿ ಈ ರೀತಿ ಬಂದಿದೆ, ಕಾಣಿಸ್ತಿದ್ಯಾ? ಒಂಥರ ಫಿಶ್ ಕಟ್ ಥರ ಇದೆ ಇದು. ತುಂಬ ಚೆನ್ನಾಗಿ ಕಾಣ್ತಿದೆ. ಇದಕ್ಕೊಂದು ವೇಲು ಒಂದು ಲೆಗ್ಗಿನ್ಸ್ ತೊಗೊಂಡ್ಬಿಟ್ರೆ ಸೂಪರ್ ಆಗಿರುತ್ತೆ. ಈ ಥರ ಮಿಡಿನ ಲೆಂತಿ ಎಲ್ಲ ನೋಡ್ಕೊಂಡು ಮೆಜರ್ಮೆಂಟ್ ತಗೊಂಡು ಮಾಡಿರೋದ್ರಿಂದ ಚೆನ್ನಾಗಿ ಬಂದಿದೆ. ಬೇಕಾದ್ರೆ ನೋಡಿ, ಹಿಂದೆಲ್ಲನೂ ಅದೇ ಸೇಮ್ ಹಿಂದೆ ಅದೇ ಡಿಸೈನ್ ಇಟ್ಟಿದ್ದೀನಿ. ಫಿಟ್ಟಿಂಗ್ ಎಲ್ಲ ನೀಟಾಗಿ ಕೂತಿದೆ ನೋಡಿ. ಇದು ಫಿಟ್ಟಿಂಗ್ ಇದೆಲ್ಲ ಚೂರು ಇದಾಗಿಲ್ಲ, ರಿಂಕಲ್ಸ್ ಇಲ್ಲ, ಏನಿಲ್ಲ. ನಾನು ಮೆಜರ್ಮೆಂಟ್ ತಗೊಂಡೆ ಇದು ಮಾಡಿದ್ದೀನಿ. ಇದು ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸ್ಲೀವ್ಸ್ ಉದ್ದ ಇಡೋಣ ಅಂದ್ಕೊಂಡೆ, ಅದನ್ನ ಸಾಕಾಗಲಿಲ್ಲ ಬಟ್ಟೆ, ಅದಕ್ಕೋಸ್ಕರ ಹಾಫ್ ಸ್ಲೀವ್ಸೇ ಮಾಡಿಬಿಟ್ಟೆ. ಬಟ್ಟೆ ಜಾಸ್ತಿ ಇದ್ದರೆ ಉದ್ದ ಇಟ್ಕೋತಿದ್ದೆ, ಅದು ಬ್ಲೌಸ್ ಪೀಸ್ ಅಲ್ವಾ, ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ. ಓಕೆನಾ ಫ್ರೆಂಡ್ಸ್? ನಮ್ಮಲ್ಲಿ ನೆಟ್ಗೆ ನೆಟ್ಗೆ ಇದು ಲೈನಿಂಗ್ ಹಾಕಿಲ್ಲ, ಇಲ್ಲೂ ಸ್ವಲ್ಪ ಅದು ಲೈನಿಂಗ್ ಇದು ಮಾಡಿ ಅವಾಯ್ಡ್ ಮಾಡಿ ಮಾಡಿರುವಂಥದ್ದು. ಹೇಗಿದೆ ಫ್ರೆಂಡ್ಸ್ ಡ್ರೆಸ್ಸು? ತುಂಬ ಚೆನ್ನಾಗಿ ಬಂದಿದೆಯಲ್ಲ. ಈ ಥರ ಮಿಡಿಗಳೇನಾದರೂ ಉಳ್ಕೊಂಡಿದ್ರೆ ಈ ಥರ ಗೌನ್ ಥರ ಮಾಡ್ಕೊಳ್ಳಿ. ಒಂಥರ ಎಷ್ಟು ಇದಕ್ಕೆ ಒಂದು ಲೆಗ್ಗಿನ್ಸು ಒಂದು ವೇಲ್ ಹಾಕೊಂಡ್ಬಿಟ್ರೆ ಸೂಪರ್ ಕಾಣಿಸುತ್ತೆ. ಓಕೆನಾ ಫ್ರೆಂಡ್ಸ್? ಈ ಥರ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ.